ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದಕ್ಕೆ ಹಿಂದಿ ಒಳಗಡೆ ಧೋಬಿ ಪಛಾಡ್ ಅಂತ ಕರೀತಾರೆ. ಅಂದರೆ ಈ ಧೋಬಿ ಬಟ್ಟೆ ಒಗಿತಾರಲ್ಲ, ಆ ರೀತಿ ಒಗೆದು ಬಿಸಾಕ್ಬಿಟ್ರು ಅಂತ. ಅಮಿತ್ ಶಾ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ನೋಡಿ, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಮಧ್ಯೆ ಇರುವ ವ್ಯತ್ಯಾಸ ಏನು ಅಂದರೆ, ನರೇಂದ್ರ ಮೋದಿಯವರು ತುಂಬ ಕಾಯ್ದು ತಾಳ್ಮೆಯಿಂದ ಸಂಪೂರ್ಣವಾಗಿ ಸಮಯವನ್ನು ತೆಗೆದುಕೊಂಡು ತದನಂತರ ತೀರಾ ಸಂಯಮದಿಂದ ಸಂಸತ್ತಿನಲ್ಲಿ ತಮ್ಮ ಉತ್ತರವನ್ನು ಕೊಡ್ತಾರೆ. ಹರಿತವಾಗಿರುತ್ತೆ, ಮೊನಚಾಗಿರುತ್ತೆ, ಆದರೆ ಅವರ ಧಾಟಿಯೇ ಬೇರೆ. ಅಟಲ್ ಬಿಹಾರಿ ವಾಜಪೇಯಿಗಿಂತ ಸ್ವಲ್ಪ ಜಾಸ್ತಿ, ಯೋಗಿ ಆದಿತ್ಯನಾಥ್ ಅಮಿತ್ ಶಾಗಿಂತ ಸ್ವಲ್ಪ ಕಡಿಮೆ. ಆ ರೀತಿಯದಾದಂಥ ಒಂದು ಮಂದಸ್ವರದಲ್ಲಿ ನರೇಂದ್ರ ಮೋದಿಯವರು ಯಾವಾಗಲೂ ಸಂಸತ್ನಲ್ಲಿ ತಮ್ಮ ವಿಷಯವನ್ನು ಪ್ರತಿಪಾದನೆ ಮಾಡೋದು. ಅಮಿತ್ ಶಾ ಹಾಗಲ್ಲ. ಅಮಿತ್ ಶಾ ಒಂದು ಸಲ ಎದ್ದು ನಿಂತು ಝಾಡಿಸ್ಲಿಕ್ಕೆ ಶುರು ಮಾಡಿದರೆ ಎದುರುಗಡೆ ಯಾರು ಪ್ರಶ್ನೆ ಕೇಳಿ ಅನಗತ್ಯವಾಗಿ ಆರೋಪ ಮಾಡಿ ಕಿರಿಕಿರಿ ಮಾಡ್ತಾ ಇದ್ರಲ್ಲ, ಒಂದೋ ಆತ ಬಿಟ್ಟು ಓಡಿ ಹೋಗಬೇಕು, ಇಲ್ಲ ಅಂದರೆ ಸರೆಂಡರ್ ಆಗಿ ಕಾಲು ಬೀಳಬೇಕು, ಆ ಮಟ್ಟಿಗೆ ತಂದು ನಿಲ್ಲಿಸ್ತಾರೆ. ಅದು ಅಮಿತ್ ಶಾ ಅವರ ಧಾಟಿ. ಒಬ್ಬ ಕೇಂದ್ರ ಸಚಿವ ನನ್ನ ಹತ್ರ ಹೇಳ್ತಾ ಇದ್ರು, ನಾವು ಯಾರು ಬೇಕಾದ್ರ ಹತ್ರ ಪಾರಾಗ್ಬೋದು ಸರ್, ಅಮಿತ್ ಶಾ ಅವ್ರ ಹತ್ರ ಪಾರಾಕಕ್ಕಾಗಲ್ಲ ಅಂತ. ಯಾಕೆ ಅಂತ ಕೇಳಿದೆ ನಾನು. ಯಾಕೆಂದರೆ ನಾವು ಏನಾದರೂ ಪ್ರಶ್ನೆ ಕೇಳಿದರೆ ಅದಕ್ಕೆ ಅವ್ರು ಕೊಡುವ ಉತ್ತರ ಹೇಗಿರುತ್ತೆ ಅಂದರೆ ಅದಕ್ಕೆ ನಾವು ವಾಪಸ್ ಕೌಂಟ್ರೇ ಮಾಡೋಕ್ಕಾಗಲ್ಲ, ಆ ರೀತಿ ಅವ್ರು ಹೇಳ್ತಾರೆ ಅಂತ. ಉದಾಹರಣೆ, ಕರ್ನಾಟಕದಲ್ಲಿ ವಿಜೇಂದ್ರ ಅವರು ಸರಿ ಇಲ್ಲ ಸರ್, ಅವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ ಯೋಗ್ಯ ಅಲ್ಲ, ಅವ್ರನ್ನ ತೆಗೆದು ಹಾಕಬೇಕು ಅಂತ ಒಂದಷ್ಟು ಜನ ಹೋಗಿ ಹೇಳಿದರು ಅಂತ ತಿಳ್ಕೊಳ್ಳಿ. ಒಂದು 10-15 ಜನ ಕರ್ನಾಟಕದಿಂದ ದಿಲ್ಲಿಗೆ ಹೋಗ್ತಾರೆ, ಅಮಿತ್ ಶಾ ಅವ್ರು ಭೇಟಿಯಾಗಿ ಮಾತಾಡ್ತಾರೆ. ಹಾಗಾದರೆ ಬೇರೆ ಯಾರನ್ನ ಮಾಡೋಣ ಅಂತ ಪ್ರಶ್ನೆ ಕೇಳ್ತಾರೆ. ನೀವು ಮಾನಸಿಕವಾಗಿ ಪ್ಲ್ಯಾನ್ ಬಿಗೆ ಸಿದ್ಧರಾಗಿರಬೇಕು, ಅಥವಾ ವಿಜೇಂದ್ರ ಯಡಿಯೂರಪ್ಪ ಏನೂ ಸರಿ ಇಲ್ಲ ಅನ್ನೋದನ್ನು ಸರಿಯಾಗಿ ಪ್ರತಿಪಾದನೆ ಮಾಡಿ ಅವ್ರ ಹತ್ರ ಶಬಾಷ್ ಅನ್ಸ್ಕೋಬೇಕು. ನೀವು ಆ ರೀತಿ ತಯಾರಾಗಲಾರ್ದೆ ಸುಮ್ಮನೆ ಹಾರಿಕೆ ಮಾತುಗಳನ್ನ ಆಡಿದರೆ ಅವರು ಅದನ್ನು ಸಹಿಸುವುದಿಲ್ಲ. ಮತ್ತು ನೀವು ಏನು ಹೇಳಿರ್ತೀರಿ ಅದನ್ನು ತುಂಬ ಚೆನ್ನಾಗಿ ನೆನಪಿಟ್ಕೊಂಡಿರ್ತಾರೆ ಅವರು. ಮುಂದಿನ ಸಲ ಬಂದಾಗ ಅದನ್ನು ಹೇಳ್ತಾರೆ, ನೀವು ಕಳೆದ ಸಲ ಬಂದಾಗ ಈ ರೀತಿ ಮಾತಾಡಿದ್ರಿ, ಅದು ಹಾಗಲ್ಲ ಹೀಗೆ ಅಂತ ಸ್ಪಷ್ಟನೆಯನ್ನು ಕೊಡ್ತಾರೆ. ಅವರ ಗ್ರಹಿಕೆ, ಅವರ ತಯಾರಿ ಅದನ್ನು ನೋಡಿಬಿಟ್ರೆ ನೀವು ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರದಲ್ಲಿರುವಂಥ NDA ಸರ್ಕಾರ ಯಾವ ರೀತಿಯ ವ್ಯಕ್ತಿಗಳನ್ನ ಇಟ್ಕೊಂಡು ಸರ್ಕಾರ ನಡೆಸ್ತಾ ಇದೆ, ಹೇಗೆ ಸರ್ಕಾರ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ಅಚ್ಚರಿ ಆಗುತ್ತೆ, ಕೌತುಕ ಆಗುತ್ತೆ. ಆ ರೀತಿಯದಾದಂಥ ನಿಲುವು ಅವ್ರದ್ದು. ಒಂದೊಂದು ಫೈಲ್ ಬಗ್ಗೆನೂ ಅವರು ತೆಗೆದುಕೊಳ್ಳುವ ನಿರ್ಣಯ ಮತ್ತು ಅವರು ತೆಗೆದುಕೊಳ್ಳುವಂಥ ಧಾಟಿ ಇದೆಯಲ್ಲ, ಅದನ್ನು ನಾವು ಇಲ್ಲಿ ಮೂಗಿನ ಮೇಲೆ ಬೆರಳಿಡಬೇಕು, ಆ ರೀತಿಯದಾದಂಥ ಧೋರಣೆ. ಇಂಥ ವ್ಯಕ್ತಿ ಹತ್ರ ರಾಹುಲ್ ಗಾಂಧಿ ಬಂದು ನೀವು ಬಾಯಿಗೆ ಬಂದ ಹಾಗೆ ಸುಳ್ಳು ಸುಳ್ಳು ಏನು ಬೇಕಾದರೂ ಮಾತಾಡಿದರೆ ಅಮಿತ್ ಶಾ ಸುಮ್ಮನಿರ್ಲಿಕ್ಕೆ ಸಾಧ್ಯನಾ?
ಮಜಾ ನೋಡಿ, ಇಲ್ಲಿವರೆಗೂ AmitShah ಮೇಲೆ ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ಇಲ್ಲ. ಅವರ ಮಗನನ್ನು ಅನಗತ್ಯವಾಗಿ ಟಾರ್ಗೆಟ್ ಮಾಡ್ತಾರೆ. ಕ್ರಿಕೆಟ್ ಅಸೋಸಿಯೇಷನ್ ಅಧ್ಯಕ್ಷ ಹೆಂಗಾದರು, ಇವ್ರಿಗೆ ಹೆಂಗೆ ಬೋರ್ಡ್ನಲ್ಲಿ ಇದು ಚುನಾವಣೆಗೆ ನಿಂತು ಗೆದ್ದಿರೋದು, ಅದು ಭ್ರಷ್ಟಾಚಾರದ ಆರೋಪ ಅಲ್ಲ. ಬಹಳಷ್ಟು ಜನರಿಗೆ ಗೊತ್ತಿಲ್ಲ AmitShah ಯಾವ ಮಟ್ಟಿನ ಶ್ರೀಮಂತ ಅಂದರೆ, ಧನಿಕ ಅಂದರೆ, ಧನಾಢ್ಯ ಅಂದರೆ, ಅವರ ತಂದೆ ಜನಸಂಘದ ಕಾಲದಲ್ಲಿ ಅದಕ್ಕೆ 1 ಕೋಟಿ ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ದರು. ಅಂಥ ಹಿನ್ನೆಲೆಯಿಂದ ಬಂದಂಥ ವ್ಯಕ್ತಿ. ಆದರೆ ನರೇಂದ್ರ ಮೋದಿ ಎದುರುಗಡೆ ಹೇಗೆ ನಿಂತಿರ್ತಾರೆ ಅಂದರೆ, ಒಬ್ಬ ರಾಜ ದೇಶವನ್ನು ನಡೆಸುವಾಗ ಒಬ್ಬ ಸೇನಾಪತಿ ಯಾವ ರೀತಿ ಇರಬೇಕಲ್ಲ, ಆ ಸೇನಾಪತಿಯ ಧಾಟಿ, ಆ ನಿಲುವು, ಆ ನಡವಳಿಕೆ AmitShah ಅವ್ರದ್ದಿರ್ತದೆ. ಮೊನ್ನೆ ನಿಶಿಕಾಂತ್ ದುಬೆ ಅವರು ಈಗಾಗಲೇ ರಾಹುಲ್ ಗಾಂಧಿ ಬೇಕಾದಷ್ಟು ಕೌಂಟರ್ಗಳನ್ನು ಕೊಟ್ಟರು. ನಿಶಿಕಾಂತ್ ದುಬೆ ಮಾತನ್ನು ಕೇಳಿದ ಮೇಲೆ ನನಗೆ ಇಷ್ಟೆಲ್ಲ ಪೂರ್ವಾಭ್ಯಾಸ ಮಾಡ್ಕೊಂಡು ಇವರೆಲ್ಲ ಬರ್ತಾರಾ ಅಂತ ಅಚ್ಚರಿ ಆಯಿತು. ಒಬ್ಬ ವಿದ್ಯಾರ್ಥಿ ಹೇಗೆ ತಯಾರಾಗಿ ಬರ್ತಾನೋ ಆ ರೀತಿಯ ತಯಾರಿಯಲ್ಲಿ ಸಾಕ್ಷ್ಯಾಧಾರಗಳ ಸಹಿತ ಬಂದಿದ್ದರು ನಿಶಿಕಾಂತ್ ದುಬೆ. ಅದನ್ನು ಮೀರಿಸಿದ್ದು ನಿನ್ನೆ AmitShah ಅವರು. AmitShah ಅವರು ಉಗ್ರ ರೂಪವನ್ನು ತಾಳಿದ್ರು. ಯಾವ ರೀತಿಯ ಉಗ್ರ ರೂಪವನ್ನು ತಾಳಿದ್ರು ಅಂದರೆ, ನೀವು ಬಾಯಿ ಬಂದಂಗೆ ಮಾತಾಡಿದ್ರೆ ನನ್ನ ಹತ್ರ ನಡೆಯೋದಿಲ್ಲ, ಭಾಳ ಹುಷಾರಾಗಿರಿ, ನೀವು ಈಗ ಬಂದು 21 ವರ್ಷ ಆಗಿದೆ, ನಾನು ವಿಧಾನಮಂಡಲ ಮತ್ತು ಸಂಸತ್ತಿನಲ್ಲಿ ಸಂಸದೀಯ ಚಟುವಟಿಕೆ ನಡೆಸ್ತಾ ನನಗೆ ಈಗಾಗಲೇ 30 ವರ್ಷ ಆಗಿದೆ, ಯಾವ ರೀತಿ ಉತ್ತರ ಕೊಡ್ಬೇಕು ಅಂತ ನನಗೆ ಹೇಳ್ಕೊಡ್ಬೇಕಾಗಿಲ್ಲ ಯಾರು. ಮಧ್ಯೆ ಮಧ್ಯೆ ನೀವು ಹೇಳ್ದಂಗೆ ಕೇಳ್ಕೊಂಡು ನೀವು ಕೇಳಿರೋ ಪ್ರಶ್ನೆಗೆ ರಾಹುಲ್ ಗಾಂಧಿಗೆ ಉತ್ತರ ಹೇಳಲಿಕ್ಕೆ ನಾನು ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಸ್ವತಃ AmitShah ಅವರು ಹೇಳಿದರು. ಆದರೆ ಎಲ್ಲಿಯೂ ಕೂಡ ಅಸಭ್ಯವಾಗಿ ಮಾತನಾಡಲಿಲ್ಲ, ಏಕವಚನದಲ್ಲಿ ಮಾತಾಡಲಿಲ್ಲ ರಾಹುಲ್ ಗಾಂಧಿ ಹಾಗೆ, ಇಷ್ಟ ಬಂದ ಹಾಗೆ ಮಾತಾಡಲಿಲ್ಲ. ಎಲ್ಲದಕ್ಕೂ ಪೂರ್ವ ತಯಾರಿ ಇತ್ತು ಮತ್ತು ಎಲ್ಲವನ್ನೂ ಸ್ಪಷ್ಟವಾಗಿ ಹೇಳಿದರು. ರಾಹುಲ್ ಜಿ ಅಂತಲೇ ಮಾತಾಡಿದರೆ, ನೇತಾ ಪ್ರತಿಪಕ್ಷ ಅಂತ ಮಾತಾಡಿದರೆ ವಿನಃ ಎಲ್ಲಿಯೂ ಕೂಡ ಆತನನ್ನು ಹಗುರವಾಗಿ ಪರಿಗಣಿಸಲಿಲ್ಲ. ಅದು ಸಂಸದೀಯ ನಡವಳಿಕೆ. ನಾನು ಭಾಳ ಜನ ಕೆಳಗೆ ಕಮೆಂಟ್ ಹಾಕ್ತಾರೆ, ಯಾಕೆ ಅವ್ರ ಬಗ್ಗೆ ಬಹುವಚನ ಮಾತಾಡ್ತೀರಿ ಅಂತ. ನಾವು ಯಾವಾಗಲೂ ಒಂದು ಸಾರ್ವಜನಿಕ ವೇದಿಕೆಯಲ್ಲಿ ನಿಂತು ಮಾತನಾಡುವಾಗ ನಮ್ಮ ನಡೆ, ನಮ್ಮ ಭಾಷೆ ಹೇಗಿರಬೇಕು ಅಂದರೆ 4 ಜನ ಅದನ್ನು ಪಾಲಿಸಬೇಕು. ಎದುರಿಗಿರೋ ವ್ಯಕ್ತಿ ಎಷ್ಟೇ ಕೀಳು ವ್ಯಕ್ತಿ ಆಗಿರಲಿ, ಆತನ ಬಗ್ಗೆ ಮಾತನಾಡುವಾಗ ನಾನು ಕೀಳಾಗಬಾರ್ದು, ಆತನ ಕೀಳುತನವನ್ನು ಹೇಳೋಣ, ಅದರ ಅವಾಚ್ಯವಾಗಿ ಅಸಭ್ಯವಾಗಿ ಮಾತಾಡಬೇಕಾದ ಅಗತ್ಯವೇ ಇರೋದಿಲ್ಲ. ಭಾಷೆ ಅಂತ ಸೊಗಸಾದದ್ದು ಅಂದರೆ ಮೌನ ಕೂಡ ಉತ್ತರವನ್ನು ಹೇಳ್ಬೋದು. ಇನ್ನು ಭಾಷೆ ಏನು ಎಷ್ಟೆಲ್ಲ ಅದರ ಪರಿಣಾಮವನ್ನು ಬೀರಬಹುದು, ಸುಮ್ಮನೆ ಆಲೋಚನೆ ಮಾಡಿ. ಇರಲಿ, ಈಗ ವಿಷಯಕ್ಕೆ ಬರ್ತೇನೆ. ಸುಮ್ಮನೆ ಸುದೀರ್ಘವಾಗಿ ಬೇರೆ ಬೇರೆ ವಿಷಯ ಮಾತಾಡೋದಲ್ಲ. 3 ಪ್ರಶ್ನೆಯನ್ನು ಕೇಳಿದರು ರಾಹುಲ್ ಗಾಂಧಿ. ಭಾಳ ಸುದೀರ್ಘವಾದ ಸಂಚಿಕೆ ಆಗತ್ತೆ ಅಂತ ಇನ್ನು 2 ಭಾಗದಲ್ಲಿ ಕತ್ತರಿಸ್ತೀನಿ. ಕೇಳಲೇಬೇಕಾದ್ದಾಗಿರೋದ್ರಿಂದ ಮಾಡ್ತಾ ಇರೋದು ಇದು. ಇದನ್ನು ನೀವು ನಿಮ್ಮ ಜೀವನದಲ್ಲಿ ತೆಗೆದು ಇಟ್ಕೋಬೇಕಾದ ಸಂಚಿಕೆ ಸ್ವಾಮಿ ಇದು. ಯಾಕೆಂದರೆ ಬಹಳಷ್ಟು ಪ್ರಶ್ನೆಗಳಿಗೆ ಇದರಲ್ಲಿ ಉತ್ತರ ಇದ್ದಾವೆ. ಮೊದಲ ಸಂಚಿಕೆ ಇದು. ಇದರಲ್ಲಿ 3 ಪ್ರಶ್ನೆ ರಾಹುಲ್ ಗಾಂಧಿ ಕೇಳಿದ ಪ್ರಶ್ನೆಗೆ ಉತ್ತರವನ್ನು AmitShah ಅವರು ಯಾವ ರೀತಿ ಕೊಟ್ಟರು ಅಂತ ಹೇಳ್ತೀನಿ. ಅದಲ್ಲದೆ ಇರುವಂಥ ಸಾಂವಿಧಾನಿಕ ಪ್ರಾವಿಷನ್ಸ್ ಏನು ಅನ್ನೋದನ್ನು ಹೇಳ್ತೀನಿ. ಯಾವುದನ್ನು ಅಮಿತ್ ಶಾ ಹೇಳಿಲ್ಲ ಅದನ್ನು ಕೂಡ ಇಲ್ಲಿ ಸೇರಿಸುವ ಪ್ರಯತ್ನವನ್ನು ಮಾಡ್ತೇನೆ. ಮೊದಲನೇದಾಗಿ ಅವರು ಪ್ರಶ್ನೆ ಕೇಳ್ತಾರೆ, ಚುನಾವಣಾ ಆಯುಕ್ತರ, ಮುಖ್ಯ ಚುನಾವಣಾ ಆಯುಕ್ತರ ನೇಮಕಾತಿಯ ಪ್ರಕ್ರಿಯೆಯಲ್ಲಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರನ್ನು ಯಾಕೆ ಸೇರಿಸಿಕೊಳ್ಳಲಿಲ್ಲ ಕಮಿಟಿನಲ್ಲಿ? ನೀವೇ ಇಷ್ಟ ಬಂದ ಹಾಗೆ ಯಾಕೆ ಮಾಡಿದ್ರಿ? ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಹಾಗೂ ನೇತಾ ಪ್ರತಿಪಕ್ಷ ರಾಹುಲ್ ಗಾಂಧಿ ಮೂರೇ ಜನ ಸೇರಿ ಮಾಡಿದ್ದು ಯಾಕೆ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಯಾರಾದರೂ ಕೇಳಿದವ್ರಿಗೆ ಅನ್ಸುತ್ತೆ, ಹೌದಲ್ವಾ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇರಬೇಕಾಗಿತ್ತು, ಇವರಿಬ್ಬರು ನರೇಂದ್ರ ಮೋದಿ ಅಮಿತ್ ಶಾ ಆಗಿಬಿಟ್ರು, ರಾಹುಲ್ ಗಾಂಧಿ ಒಬ್ಬರೇ ಆಗ್ಬಿಟ್ರು. ಸ್ವಾಮಿ, ಗೆದ್ದಿರೋ ಪಕ್ಷ ಭಾರತೀಯ ಜನತಾ ಪಾರ್ಟಿ, NDA, ಅವರೇ ತೀರ್ಮಾನ ಮಾಡ್ಬೇಕು. ಗೆದ್ದಿರೋದು ಅವರು, ವಿಪಕ್ಷದವರು ಆಯ್ಕೆ ಮಾಡೋದಲ್ಲ, ಅದು ಬೇರೆ ವಿಷಯ. ಪ್ರಶ್ನೆ ಅದಲ್ಲ. ಪ್ರಶ್ನೆ ನಾನು ಹೇಳ್ತಾ ಇರೋದು ಸಂವಿಧಾನ ಏನು ಹೇಳುತ್ತೆ? ಆರ್ಟಿಕಲ್ 324 ಹೇಳುತ್ತೆ, ಸಂಸತ್ತು ಕಾಯ್ದೆ ಅನ್ವಯ ರಾಷ್ಟ್ರಪತಿಗಳು ಚೀಫ್ ಎಲೆಕ್ಷನ್ ಕಮಿಷನರ್ನ ನೇಮಕಾತಿ ಮಾಡಬೇಕು. ಹಾಗಾದ್ರೆ ಸಂಸತ್ನ ಕಾಯ್ದೆ ಏನು ಹೇಳುತ್ತೆ? ಸಂವಿಧಾನ ಹೇಳುತ್ತೆ, ಇದಕ್ಕೋಸ್ಕರ ಸಂಸತ್ನಲ್ಲಿ ಕಾಯ್ದೆಯನ್ನು ಮಾಡಬೇಕು. ಅಲ್ಲರಿ, 1950ರಿಂದ 2014ರವರೆಗೂ ಇಲ್ಲಿವರೆಗೂ ಚುನಾವಣಾ ಆಯೋಗದ ಮುಖ್ಯ ನ್ಯಾಯ ಆಯುಕ್ತರ ನೇಮಕಾತಿ ಪ್ರಕ್ರಿಯೆಗೆ ಕಾಯ್ದೆಯನ್ನೇ ಮಾಡಿರಲಿಲ್ಲ. ಇಂದಿರಾ ಗಾಂಧಿ ಇದ್ದಾಗ ಅವ್ರಿಗಿಷ್ಟ ಬಂದವ್ರು ಮಾಡಿದರು, ನೆಹರು ಇದ್ದಾಗ ಅವ್ರಿಗಿಷ್ಟ ಬಂದವ್ರು ಮಾಡಿದರು. ಅದಕ್ಕಿಂತ ಅಸಹ್ಯ ಏನು ಅಂದರೆ, ಸೋನಿಯಾ ಗಾಂಧಿಗೆ ಯಾವುದೇ ಸಾಂವಿಧಾನಿಕ ಹುದ್ದೆಗಳಿರಲಿಲ್ಲ. ಸಾಂವಿಧಾನಿಕ ಹುದ್ದೆ ಇರಲಾರ್ದಂಥ ಸೋನಿಯಾ ಗಾಂಧಿ ನವೀನ್ ಚಾವ್ಲಾನನ್ನು ಚುನಾವಣಾ ಆಯುಕ್ತನನ್ನಾಗಿ ನೇಮಕಾತಿ ಮಾಡಲಾಗಿದೆ ಅಂತ ಇಂಡಿಯಾ ಟುಡೇನಲ್ಲಿ ಪಬ್ಲಿಷ್ ಮಾಡಿದರು. ಸೋನಿಯಾ ಗಾಂಧಿ ಹೆಂಗೆ ಚುನಾವಣಾ ಆಯೋಗದ ಆಯುಕ್ತರನ್ನ ನೇಮಕಾತಿ ಮಾಡ್ತಾರೆ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಎಂಥ ವಿಚಿತ್ರ ಮತ್ತು ಎಂಥ ವೈರುಧ್ಯ, ಎಂಥ ಅಪಹಾಸ್ಯಕಾರಿ ವಿಚಾರ ನೋಡಿದ್ದು. ಇದಕ್ಕಿಂತ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ಸಂಬಂಧವೇ ಇರಲಾರ್ದ ವ್ಯಕ್ತಿ ಚುನಾವಣಾ ಆಯೋಗ ನೇಮಕಾತಿ ಆಗಿದೆ ಅಂತ ಯಾವುದೋ ಇಂಡಿಯಾ ಟುಡೇದಲ್ಲಿ ಪಬ್ಲಿಷ್ ಆಗಿರೋ ವಿಚಾರ ಇದು. ಆ ರೀತಿ ನಡೆಸ್ಕೊಂಡು ಬಂದಂಥ ಕಾಂಗ್ರೆಸ್ಸಿನವರು ಈಗ ನೀವು ಯಾಕೆ ಹೇಳ್ತೀವಿ ಇದು ಬೇಡ, ಕಾಂಗ್ರೆಸ್ನವ್ರು ಹಂಗೆ ಮಾಡಿದರು ಆದ್ದರಿಂದ BJP ಹಿಂಗೆ ಮಾಡ್ತಾರೆ ಅನ್ನೋದು ನಾವು ಬೇಡ. ಅವರು ಅದೇ, ಅವ್ರು ಕಳ್ಳರಾಗಿದ್ರು, ನೀವ್ಯಾಕೆ ಕಳ್ಳರು, ನೀವ್ಯಾಕೆ ಕಳ್ಳರಾಗಿ ಮುಂದುವರಿಬೇಕು ಅಂತ ಯಾರದ ಪ್ರಶ್ನೆ. 2015ರಲ್ಲಿ ನರೇಂದ್ರ ಮೋದಿ ಯಾವಾಗ ಪ್ರಧಾನಮಂತ್ರಿ ಆಗಿ ಬರ್ತಾರೆ, ಆವಾಗ ಒಬ್ಬರು ಕೇಸ್ ಹಾಕ್ತಾರೆ. ಏನಂತ? ಅನೂಪ್ ಬರ್ನ್ವಾಡ್ ಅನ್ನೋರು ಒಬ್ರಿಗೆ ಮೊಕದ್ದಮೆಯನ್ನು ದಾಖಲು ಮಾಡ್ತಾರೆ. ಚುನಾವಣಾ ಆಯೋಗದ ನೇಮಕಾತಿ ಪ್ರಕ್ರಿಯೆ ಯಾಕೆ ಈ ರೀತಿ ಇದೆ, ಅದಕ್ಕೆ ಯಾಕೆ ಸಾಂವಿಧಾನಿಕವಾದಂಥ ನಡೆ ಯಾಕಿಲ್ಲ, ಅದಕ್ಕೆ ಇದ್ರ ಕುರಿತಾಗಿ ಸ್ಪಷ್ಟನೆ ಬೇಕು ಅಂತ. ಆವಾಗ honourable chief justice DY Chandrachud ಇರ್ತಾರೆ. DY Chandrachud ಇರ್ತಾರೆ. ಅವ್ರು ಕೇಳ್ತಾರೆ, ಈ ಚುನಾವಣಾ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಂಸತ್ನಲ್ಲಿ ಯಾವ ಕಾಯ್ದೆ ಇದೆ? ಕಾಯ್ದೆನೇ ಮಾಡಿಲ್ಲ ಕಾಂಗ್ರೆಸ್ನವರು. 1950ರಿಂದ 2015ರ ಕಾಯ್ದೆನೇ ಮಾಡಿಲ್ಲ ಚುನಾವಣಾ ಆಯೋಗದ ಆಯುಕ್ತರ ನೇಮಕಾತಿಗೆ. ಆವಾಗ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಒಂದು ಕಮಿಟಿಯನ್ನು ಮಾಡ್ತಾರೆ. ಆ ಕಮಿಟಿನಲ್ಲಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ, ಪ್ರಧಾನಮಂತ್ರಿ ಹಾಗೂ ವಿಪಕ್ಷ ನಾಯಕ ಮೂರು ಜನ ಸೇರಿ ಚುನಾವಣಾ ಆಯೋಗದ ಆಯುಕ್ತರ ನೇಮಕಾತಿ ಮಾಡಬೇಕು. ಎಲ್ಲಿವರೆಗೂ ನೀವು ಎಲ್ಲಿವರೆಗೂ ಅದಕ್ಕಾಗಿ ಕಾಯ್ದೆಯನ್ನು ಮಾಡೋದಿಲ್ಲ ಅಲ್ಲಿವರೆಗೂ ಮಾಡಬೇಕು ಅಂತ ಹಂಗೆ ಮಾಡ್ತಾರೆ. ಆದರೆ ನೇಮಕಾತಿ ಪ್ರಕ್ರಿಯೆ ಆಗೋದೇ ಇಲ್ಲ ಅದಾದಮೇಲೆ. ಯಾಕೆಂದರೆ ಹೊಸ ಚುನಾವಣಾ ಆಯುಕ್ತರ ನೇಮಕಾತಿಯ ಸಮಯ ಬಂದಿರೋದಿಲ್ಲ, ಗಡುವಾಗಿರೋದಿಲ್ಲ. ಅದಾದ ಕೂಡ ನರೇಂದ್ರ ಮೋದಿ ಸರ್ಕಾರ ಕಾಯ್ದೆಯನ್ನು ಮಾಡ್ತೀವಿ. ಏನಂತ, ಒಬ್ಬ ಪ್ರಧಾನಮಂತ್ರಿ, ಒಬ್ಬನ ಕ್ಯಾಬಿನೆಟ್ ರ್ಯಾಂಕ್ನ ಮಿನಿಸ್ಟರು ಹಾಗೂ ವಿಪಕ್ಷ ನಾಯಕ, ಮೂರು ಜನ ಸೇರಿ ಚುನಾವಣಾ ಆಯುಕ್ತರ ನೇಮಕಾತಿ ಆಗಬೇಕು ಅಂತ. ಅದರ ಪ್ರಕಾರವೇ ಮಾಡಲಾಗಿದೆ ಜ್ಞಾನೇಶ್ ಕುಮಾರ್ ಅವ್ರನ್ನ. ನಾನು ಒಬ್ಬನೇ ಆಗಿಬಿಟ್ಟೆ. ಒಬ್ಬನೇ ಆಗ್ಲಿಕ್ಕೆ ಕಾರಣ ಏನು? ರಾಹುಲ್ ಗಾಂಧಿ ಅವರು ಒಬ್ಬನೇ ಆಗ್ಲಿಕ್ಕೆ ಕಾರಣ ಏನು ಅಂದರೆ, ಅವರು ಸೋತಿರೋ ವಿರೋಧ ಪಕ್ಷದವರವರು, ಅವರ ಮೆಜಾರಿಟಿಯನ್ನು ಇಟ್ಕೊಂಡು ಚುನಾವಣಾ ಆಯುಕ್ತರ ನೇಮಕಾತಿಯನ್ನು ಮಾಡಲಿಕ್ಕಾಗೋದಿಲ್ಲ. ರಾಹುಲ್ ಗಾಂಧಿಗೆ ಇದು ಯಾಕೆ ಅರ್ಥ ಆಗೋದಿಲ್ಲೋ, ಇವ್ರು ಯಾರು ಹೇಳಿಕೊಡ್ತಾರೋ ನನಗೆ ಇನ್ನೂ ತನಕ ಇದು ಅರ್ಥನೇ ಆಗಿಲ್ಲ. ಇದನ್ನು ಅವ್ರು ಹೇಳ್ತಾರೆ, ನಮ್ಮನ್ನು ಇಟ್ಕೊಳ್ಳಾರ್ದೆ ಮಾಡಿದರು. ನಿಮ್ಮನ್ನು ಎದುರು ಕೂಡಿಸ್ಕೊಂಡೇ ಮಾಡಿರೋದು. ಆಡಳಿತ ಪಕ್ಷದಲ್ಲಿರೋರು ನೇಮಕಾತಿ ಮಾಡ್ತಾರೆ. ಇದು ರಾಹುಲ್ ಗಾಂಧಿಗೆ ಅರ್ಥವೇ ಆಗೋದಿಲ್ಲ, ಇದನ್ನು ಹೇಳಲಾಗತ್ತೆ. ಮಜಾ ಅಂದರೆ 1950ರಿಂದ 2014ರವರೆಗೂ ಎಂದೂ ಕೂಡ ವಿಪಕ್ಷದವರನ್ನು ಕೇಳಿ ಚುನಾವಣಾ ಆಯುಕ್ತರ ನೇಮಕಾತಿ ಮಾಡೇ ಇಲ್ಲ. ತಮಗೆ ಯಾರು ಬೇಕೋ ಅವ್ರನ್ನ ಮಾಡಿದ್ರು. TN Seshan ಬೇಕಾ ಅವರು, ಗಿಲ್ ಬೇಕಾ ಗಿಲ್ಲು, ನವೀನ್ ಚಾವ್ಲಾ ಬೇಕಾ ನವೀನ್ ಚಾವ್ಲಾ, ಯಾರು ಬೇಕೋ ಅವ್ರನ್ನ ನೇಮಕಾತಿ ಮಾಡಲಾಯ್ತು. ಇನ್ನು ಎರಡನೇ ಪ್ರಶ್ನೆ ರಾಹುಲ್ ಗಾಂಧಿ ಅವರು ಕೇಳ್ತಾರೆ, ಚೀಫ್ ಎಲೆಕ್ಷನ್ ಕಮಿಷನರ್ಗೆ ಇಮ್ಯುನಿಟಿ ಯಾಕಿದೆ, ಅವ್ರ ಮೇಲೆ ಕೇಸ್ ಹಾಕಕ್ಕೆ ಯಾಕೆ ಆಗೋದಿಲ್ಲ? ಎಂಥ ವಿಚಿತ್ರವಾದ ಪ್ರಶ್ನೆ ನೋಡಿ. ರಾಹುಲ್ ಗಾಂಧಿ ಸಂಸತ್ತಿನಲ್ಲಿ ಬಾಯಿಗೆ ಬಂದಾಗ ಮಾತಾಡ್ತಾರೆ, ಅವ್ರ ಮೇಲೆ ಕೋರ್ಟ್ನಲ್ಲಿ ಕೇಸ್ ಹಾಕೋಕ್ಕಾಗತ್ತಾ? ಹಾಕ್ಲಿಕ್ಕೆ ಆಗೋದಿಲ್ಲ. ಸಂಸತ್ತಿನಲ್ಲಿ ಆಡಿದ ಮಾತುಗಳಿಗೆ ನೀವು ಹಕ್ಕುಚ್ಯುತಿ ನಿರ್ಣಯವನ್ನು ಹೂಡಬಹುದು, ಇಲ್ಲ ಅಂದರೆ ಎಕ್ಸ್ಪಂಜ್ ಮಾಡಿಸ್ಬೋದು, ಆ ಶಬ್ದ ತೆಗೆದು ಹಾಕಿ ಅಂತ ನೀವು ಗಲಾಟೆ ಮಾಡ್ಬೋದು. ಅನಗತ್ಯವಾದಂಥ ಅಸಂವಿಧಾನಿಕವಾದ ಶಬ್ದ ಬಳಸಿದ್ದಾರೆ, ಎಕ್ಸ್ಪಂಜ್ ಮಾಡಿ ಅಂತ. ಇಲ್ಲ ಅಂದರೆ ನೀವೇನು ಮಾಡಬೇಕು, ಅವ್ರ ಮೇಲೆ ಹಕ್ಕುಚ್ಯುತಿ ನಿರ್ಣಯವನ್ನು ಕೈಗೊಳ್ಳಬೇಕು. ಬಾಯಿ ಬಂದಂಗೆ ಮಾತಾಡಿದರೆ ಇವ್ರ ಮೇಲೆ ಶಿಸ್ತು ಕ್ರಮ ಆಗಲಿ ಅಂತ ಮಾಡಬೇಕು. ಕೋರ್ಟ್ಗೆ ಹೋಗೋ ಹಾಗಿಲ್ಲ. ಅಧಿಕಾರದಲ್ಲಿರುವ ವ್ಯಕ್ತಿಯ ಮೇಲೆ ನೇರವಾಗಿ ಕೇಸ್ ಹಾಕ್ಲಿಕ್ಕಾಗೋದಿಲ್ಲ ಎಷ್ಟೋ ಸಂದರ್ಭದಲ್ಲಿ. ಇನ್ನು ಚುನಾವಣಾ ಆಯೋಗದ ಆಯುಕ್ತರ ಮೇಲೆ ಕೇಸ್ ಹಾಕಕ್ಕಾಗತ್ತೆ. ಹಂಗೇನಾಗೋದಾದರೆ ಅರವಿಂದ್ ಕೇಜ್ರಿವಾಲ್ ಎಲ್ಲೋ ಚಂಡೀಗಢದಲ್ಲಿ ಕೂತಿದಾರಲ್ಲ, ಸೆಕ್ಟರ್ ನಂಬರ್ 2, ಅವರು ಒಂದು ಕೇಸ್ ಹಾಕ್ತಾರೆ. ದಿಲ್ಲಿನಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಸರಿಯಾಗಿ ಇವ್ರು ನಡ್ಕೊಂಡಿಲ್ಲ, ಇವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲೆ ಮಾಡಿ ಅಂತ ಚಂಡೀಗಢದಲ್ಲಿ ಹಾಕ್ತಾರೆ. ಇಲ್ಲಿ ಆಳಂದದಲ್ಲಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಆಳಂದದಲ್ಲಿ ಚುನಾವಣಾ ಪ್ರಕ್ರಿಯೆಯನ್ನು ಸರಿಯಾಗಿ ನಡೆಸಿಲ್ಲ, ಆದ್ದರಿಂದ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವ್ರ ಮೇಲೆ ಆಳಂದದಲ್ಲಿ ಕೇಸು. ಅಂದರೆ ಚುನಾವಣಾ ಆಯೋಗದ ಆಯುಕ್ತರು ಏನೂ ಇದನ್ನೇ ಮಾಡಬಾರ್ದು, ಏನೂ ತಮ್ಮ ಕಾರ್ಯವೈಖರಿಯನ್ನೇ ನಡೆಸಬಾರ್ದು, ಕಾರ್ಯಭಾರವನ್ನು ನಿರ್ವಹಿಸಬಾರ್ದು, ಇವರ ಕೇಸ್ಗಳನ್ನು ಓಡಾಡ್ಕೊಂಡಿರಬೇಕು. ಅದಕ್ಕೋಸ್ಕರ ಇಮ್ಯುನಿಟಿ ಅಂತ ಮಾಡಿದ್ದಾರೆ. ಹಾಗಾದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂದ್ರೆ ಯಾರು ಕೈಗೊಳ್ಬೇಕು? ರಾಷ್ಟ್ರಪತಿಗಳು ಕೈಗೊಳ್ಳಬಹುದು. ಇದು ಮುಖ್ಯ ಚುನಾವಣಾ ಆಯುಕ್ತರಿಗೆ. ಇನ್ನು ಚುನಾವಣಾ ಉಳಿದ ಆಯುಕ್ತರು ಇರ್ತಾರಲ್ಲ, ಇನ್ನಿಬ್ಬರು ಇರ್ತಾರೆ, ಆಮೇಲೆ ಬೇರೆ ಚುನಾವಣಾ ಆಯುಕ್ತರು ಇರ್ತಾರಲ್ಲ, ಅವರಲ್ಲ, ಬೇರೆ ಬೇರೆ ರಾಜ್ಯದ ಆಯುಕ್ತರು, ಅವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಯಾರಿಂದ ಸಾಧ್ಯ ಇದೆ ಅಂದರೆ ಮುಖ್ಯ ಚುನಾವಣಾ ಆಯುಕ್ತರು ರಾಷ್ಟ್ರಪತಿಗೆ ಪತ್ರ ಬರಿಬೇಕು, ನನ್ನ ಸಬಾರ್ಡಿನೇಟ್ ಆದಂಥ ಚುನಾವಣಾ ಆಯುಕ್ತ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅಥವಾ ಏನೋ ತಪ್ಪು ಮಾಡಿದ್ದಾರೆ, ಇವರನ್ನು ತೆಗೆದು ಹಾಕಬೇಕು ಅಂತ. ಹಾಗಾಗಿದೆ. ಗೋಪಾಲ್ ಸ್ವಾಮಿ ಅನ್ನುವಂಥ ಮುಖ್ಯ ಚುನಾವಣಾ ಆಯುಕ್ತರು ನವೀನ್ ಚಾವ್ಲಾನನ್ನು ಕಿತ್ತಾಕಲಿಕ್ಕೆ ರೆಕಮೆಂಡೇಶನ್ ಮಾಡಿದರು. ನವೀನ್ ಚಾವ್ಲಾನ ಅಪಾಯಿಂಟ್ ಮಾಡಿದ್ಯಾರು? ಸೋನಿಯಾ ಗಾಂಧಿ. ಇಂಡಿಯಾ ಟುಡೇ ಹೇಳಿದ್ದು. ನವೀನ್ ಚಾವ್ಲಾ ಮಾಡ್ತಾ ಇದ್ದದ್ದೇನು, ಏನು ನಡೆಯುತ್ತೆ ನಡೆಯನ್ನೆಲ್ಲ ಫೋನ್ ಮಾಡಿ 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 ಟಾಯ್ಲೆಟ್ ಹೋಗಿ ಸೋನಿಯಾ ಗಾಂಧಿ ಹೇಳ್ತಿದ್ರು. ಸೋನಿಯಾ ಗಾಂಧಿ ಏನು ಮಾಡಬೇಕು ಅಂತ ಹೇಳ್ಕೊಡೋರು, ಹಿಂಗೆ ಮಾಡು, ಹಂಗೆ ಮಾಡು, ಹಿಂಗೆ ಮಾಡು ಅಂತ ಹೇಳ್ಕೊಡೋರು. ಆಮೇಲೆ ಎಲ್ಲ ಚುನಾವಣಾ ಆಯುಕ್ತರನ್ನ ಅತ್ಯಂತ ಹೆಚ್ಚು ದುರ್ಬಳಕೆ ಮಾಡ್ಕೊಂಡವ್ರು ಯಾರು ಅಂದ್ರೆ ಇಂದಿರಾ ಗಾಂಧಿಯಿಂದ ಹಿಡಿದು ಸೋನಿಯಾ ಗಾಂಧಿವರೆಗೂ ಅದೇ ಮಾಡಿರೋದು ಇವರು. ಅದಕ್ಕೆ ಬೇಕಾದಷ್ಟು ಸಾಕ್ಷ್ಯಾಧಾರಗಳಿದ್ದಾವೆ. ಎರಡನೇ ಪ್ರಶ್ನೆಗೆ ಅಮಿತ್ ಶಾ ಕೊಟ್ಟ ಉತ್ತರ. ಮೂರನೇ ಪ್ರಶ್ನೆ ಕೇಳ್ತಾರೆ ಅವರು, CCTV footage 45 days ಆದಮೇಲೆ ಯಾಕೆ ಡಿಲೀಟ್ ಮಾಡ್ತಾರೆ ಚುನಾವಣಾ ಪ್ರಕ್ರಿಯೆದು? ಬೇಕು ಅಂತಲೇ ಇವರು ಡಿಲೀಟ್ ಮಾಡ್ತಾರೆ, ಏಕೆಂದರೆ ಸಾಕ್ಷ್ಯಾಧಾರ ಸಿಕ್ಬಿಡ್ತದೆ ಅಂತೇಳಿ. ಇದು ಪ್ರಜಾಪ್ರತಿನಿಧಿ ಕಾಯ್ದೆ 1991ರಲ್ಲಿ ಮಾಡಿದಂಥ ಅಮೆಂಡ್ಮೆಂಟ್ ಇದು. ಯಾರು ಮಾಡಿದ್ದು? 1991ರಲ್ಲಿ ಯಾರಿದ್ರು? ಕಾಂಗ್ರೆಸ್ ಇತ್ತು. ಯಾಕೆ ಮಾಡ್ತೀವಿ ಅಂತಂದರೆ ದೇಶಾದ್ಯಂತ ಲಕ್ಷಾಂತರ ಬೂತ್ಗಳಲ್ಲಿ ರೆಕಾರ್ಡಿಂಗ್ ಆಗಿರುತ್ತೆ. ಅದನ್ನು ಚುನಾವಣಾ ಒಂದು ಉಗ್ರಾಣವನ್ನು ಮಾಡಿ ಕಾದಿಡಬೇಕು. ಎಷ್ಟು ದಿವಸ ಕಾದಿಡಬೇಕು? ಒಂದು ಚುನಾವಣೆ ಆಗತ್ತೆ, ಚುನಾವಣೆ ಆದಮೇಲೆ ನಿಮ್ಗೆ ಅಕ್ರಮ ಆಗಿದೆ ಅಂತ ಅನಿಸ್ಲಿಕ್ಕೆ ಎಷ್ಟು ಹೊತ್ತು ಬೇಕು? ಒಂದು ದಿವಸ, 2 ದಿವಸ, 3 ದಿವಸ, ಒಂದು ವಾರ. 45 ದಿನಗಳ ಸಮಯವನ್ನು ಕೊಡಲಾಗಿದೆ. 45 ದಿನಗಳ ಸಮಯವನ್ನು ಕೊಟ್ಟಾಗ ನಿಮ್ದು ಏನೇನು ಅದರಲ್ಲಿ ಲ್ಯಾಕುನಾಗಳಿದ್ದಾವೆ, ಏನೇನು ತಪ್ಪುಗಳಾಗಿದ್ದಾವೆ, ಏನೇನು ಪ್ರಮಾದಗಳಾಗಿದ್ದಾವೆ, ಅಥವಾ ನಿಮ್ಗೇನು ಸರಿ ಅನಿಸಿಲ್ಲ, ಅಸಂವಿಧಾನಿಕ ಅನಿಸಿದೆ, ಅದು ಕಂಪ್ಲೇಂಟ್ ಮಾಡ್ಬೋದು, ಕೋರ್ಟ್ಗೆ ಹೋಗ್ಬೋದು. ಆದರೆ 45 ದಿವಸ ಆದಮೇಲೆ ಇಷ್ಟ ಬಂದಾಗ ಕೋರ್ಟ್ ಹೋಗ್ತೀನಿ ಅನ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೊಂದು ಕಾಲ ಗಡುವನ್ನು ವಿಧಿಸಬೇಕಾಗತ್ತೆ. ಈಗ ಮೊನ್ನೆ ಬಿಹಾರದ ಚುನಾವಣೆ ಆಗಿದೆ, ಒಂದು 25 ದಿವಸ ಆಯ್ತು ಈಗಾಗಲೇ, ಇನ್ನೂ ಒಂದು 20 ದಿವಸ ಟೈಮ್ ಇದೆ. ಅಷ್ಟರಲ್ಲಿ ಕೇಸ್ ಹಾಕಬೇಕು ರಾಹುಲ್ ಗಾಂಧಿಗೆ. ಅದರಲ್ಲಿ ಏನಾದರೂ ತಪ್ಪುಗಳಾಗಿದ್ದರೆ, ಚುನಾವಣೆಯನ್ನು ಸರಿಯಾಗಿ ನಡೆಸಿಲ್ಲ, ಪ್ರಜಾಪ್ರಭುತ್ವ ವಿರೋಧಿ ಅಂತ ಇದ್ದರೆ ಕೇಸ್ ಹಾಕಬೇಕು. ಇನ್ನು 2 ವರ್ಷ ಬಿಟ್ಟು CCTV footage ಕೊಡು, ಕೋರ್ಟಿಗೆ ತೊಗೊಂಬ, ಅದನ್ನ ನೋಡ್ಬೇಕು ನಾನು ಅಂತ ಕೇಳಿದ್ರೆ ಆಗೋದಿಲ್ಲ. ಇದನ್ನು ಕೇವಲ ಚುನಾವಣೆ ನಿಂತವರಲ್ಲ, ನಾನು ಕೂಡ ಮತದಾರ ಕೂಡ ನನ್ನ ಬೂತಿನಲ್ಲಿ ಸರಿಯಾಗಿ ಅಕ್ರಮ ಆಗಿದೆ, ಸರಿಯಾಗಿ ನಡೆದಿಲ್ಲ ಚುನಾವಣೆ ಅಂತ ನಾನು ಕೂಡ ಕೋರ್ಟ್ಗೆ ಹೋಗ್ಬೋದು, ಯಾವುದೇ ಬೇಕಾದ್ರೂ ಕೋರ್ಟ್ಗೆ ಹೋಗ್ಬೋದು. ಅದಕ್ಕೆ ಒಂದು ಕಾಲದ ಮಿತಿಯನ್ನು ಹೇರಲಾಗತ್ತೆ. ಅದನ್ನು ಬಿಟ್ಟು ಇಡೀ ದೇಶದಲ್ಲಿರುವಂಥ ಎಲ್ಲ CCTV footage ತಂದು ಇಟ್ಕೊಳ್ಳಿಕ್ಕಾಗತ್ತಾ? ಆಳಂದದಲ್ಲಿ ಹಿಂಗಾಗಿದೆ ಅಂತ ಎಷ್ಟು ವರ್ಷದ ನಂತರ ಹೇಳಿದ್ದು? ಸರ್ಕಾರ ನಡೆದು 2 ವರ್ಷ ಆದಮೇಲೆ 3 ಬಾಂಬ್ ಹಾಕ್ತಾರ ಇವರು, ರಾಹುಲ್ ಗಾಂಧಿಯವರು. ಆಳಂದದಲ್ಲಿ ಆಗಿದೆ, ಮಹದೇವಪುರದಲ್ಲಿ ಆಗಿದೆ. ಸರ್ಕಾರ ರಚನೆ ಆಗಿ ಎಷ್ಟು ವರ್ಷ ಆಯಿತು? ಇದನ್ನು ಪರಿಗಣನೆಗೆ ತೆಗೆದುಕೊಳ್ಳಿಲ್ಲ. ಇಷ್ಟ ಬಂದ ಹಾಗೆ ಆರೋಪಗಳನ್ನು ಮಾಡೋದು, ಆರೋಪದಲ್ಲಿ ಹುರುಳಿರೋದಿಲ್ಲ, ತಯಾರಿಯನ್ನು ಮಾಡ್ಕೊಳ್ಳೋದಿಲ್ಲ ಅಂತ ಅಮಿತ್ ಶಾ ಅಂತವ್ರ ಕೈಯಲ್ಲಿ ಸಿಕ್ಕಾಗ ಅದು ಸರಿಯಾಗಿ ಧೋಬಿ ಪಛಾಡಾಗುತ್ತೆ. ಅಂದರೆ ಧೋಬಿ ಬಟ್ಟೆ ಒಗೆದಂಗೆ ಹೇಗೆ ಒಗಿಬೇಕು ಆ ರೀತಿ ಒಗಿತಾರೆ. ಇದಾದ ಮೇಲೆ ಬಾಂಬ್ ಬಗ್ಗೆ ಅಮಿತ್ ಶಾ ಅವರು ಮಾತಾಡಿದರು. ಹೈಡ್ರೋಜನ್ ಬಾಂಬ್ ಹಾಕಿದ್ರಲ್ಲ ಇವರು, ಅಣು ಬಾಂಬು, ಹೈಡ್ರೋಜನ್ ಬಾಂಬು, 3 ಬಾಂಬ್ ಹಾಕಿದ್ರಲ್ಲ, ಆ ಬಾಂಬ್ಗೆ ಅಮಿತ್ ಶಾ ಅವರು ಉತ್ತರ ಕೊಟ್ಟರು. ಅದನ್ನು ನೀವು ಕೇಳಬೇಕು. ಜೊತೆಗೆ ಓಟ್ ಚೋರಿ ಓಟ್ ಚೋರಿ ಅಂದ್ರಲ್ಲ, ಆ ಓಟ್ ಚೋರಿಗೆ 3 ಉತ್ತರವನ್ನು ಕೊಟ್ಟರು. ಇವರ ತಾಯಿಯನ್ನು ಕೂಡ ಬಿಡಲಿಲ್ಲ ಅಮಿತ್ ಶಾ ಅವರು. ಭಾಳ ಇಂಟ್ರೆಸ್ಟಿಂಗ್ ಇದೆ, ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ನಮಸ್ಕಾರ.